Hello guys, welcome back to Kavya's YouTube channel. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, ಇವತ್ತು ನಾನು ನಿಮ್ಮ ಜೊತೆ ಯಾವ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಅಂತ ನೋಡೋಣ. ತುಂಬಾ ಈಸಿ ಮತ್ತು ಸಿಂಪಲ್ ಟೇಸ್ಟಿ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಹಾಗಾದರೆ ಯಾವ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ ಅಂತ ನೋಡೋದಾದರೆ, ಇವತ್ತು ನಾನು ನಿಮ್ಮ ಜೊತೆ ಮಾಡ್ತಾ ಇರೋ ವಿಡಿಯೋ ಬಂದು ಸಜ್ಜಿಗೆ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಹೀಗಿದೆ. ಒಂದು ಬೌಲಷ್ಟು ನಾನು ಸಕ್ಕರೆನ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಗೋಡಂಬಿನ ತೊಗೊಂಡಿದ್ದೀನಿ, ಮತ್ತು ರವೆ ತೊಗೊಂಡಿದ್ದೀನಿ ಒಂದು ಬೌಲಷ್ಟು, ಮತ್ತು ಹಾಲು ನೀವು ಒಂದು ಬೌಲಷ್ಟು ತೊಗೊಂಡ್ರೆ ಸಾಕು. ಇವಾಗ ನೆಕ್ಸ್ಟ್ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ತುಂಬಾ ಸಿಂಪಲ್ಲು. ಬರೀ ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ ಅಷ್ಟನ್ನೇ ಯೂಸ್ ಮಾಡಿ ನೀವು ಎಷ್ಟು ಚೆನ್ನಾಗಿ ಸತ್ಯನಾರಾಯಣ ಪೂಜೆಯಲ್ಲೆಲ್ಲ ಮಾಡ್ತಾರೆ ನೋಡ್ಬೋದು ನೀವು. ತುಂಬ ಕಷ್ಟ ಅನ್ಕೋತೀರಾ, ಇದನ್ನೇ ನಾವು ಜಾಸ್ತಿ ಹಾಕೋದ್ರಿಂದ ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕು ಅಷ್ಟು ಹಾಕ್ಕೊಂಡು ನಾವು ಮಾಡ್ಕೋಬೋದು. ಈಗ ಬನ್ನಿ ನೋಡೋಣ. ಇವಾಗ ನಾನು ಬಾಣಲಿ ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಗೋಡಂಬಿನ ಹುರ್ಕೋತಾ ಇದ್ದೀನಿ. ಇವಾಗ ನೀವು ಈ ಕಲರ್ ಬರೋ ಹಾಗೆ ನೀವು ಗೋಡಂಬಿನ ಹುರಿದಿಟ್ಕೋಬೇಕು. ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕೋಬೋದು. ನಾನು ಸ್ವಲ್ಪ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಎಲ್ಲವನ್ನು ತೊಗೊಂಡಿದ್ದೀನಿ. ಇವಾಗ ಅದೇ ತುಪ್ಪಕ್ಕೆ ನಾನು ರವೆನ ಹಾಕೋತಾ ಇದ್ದೀನಿ. 1.5 ಬೌಲಷ್ಟು ನಾನು ರವೆನ ತೊಗೊಂಡಿದ್ದೀನಿ. ನೀವು ಚೆನ್ನಾಗಿ ಅದನ್ನು ತುಪ್ಪದಲ್ಲಿ ಹುರ್ಕೋಬೇಕು. ನಾನು ಮತ್ತೆ ತುಪ್ಪನ ಆ್ಯಡ್ ಮಾಡ್ತೀನಿ, ನೀವು ನೋಡ್ಬೋದು. ನೆಕ್ಸ್ಟ್ ನಾನು ಸಕ್ಕರೆನ ಹಾಕ್ಕೊಂಡೆ, ಒಂದು ಬೌಲಷ್ಟು ಸಕ್ಕರೆ ಹಾಕಿದ್ದೀನಿ. ನೀವು ತುಂಬ ಸ್ವೀಟ್ ತಿನ್ನೋದಾದರೆ ನೀವು ಇನ್ನೂ ಒಂದು ಅರ್ಧ ಕಪ್ಪಷ್ಟು ನೀವು ಸಕ್ಕರೆನ ಆ್ಯಡ್ ಮಾಡ್ಕೋಬೋದು. ಇವಾಗ ನಾನು ತುಪ್ಪ ಹಾಕೋತಾ ಇದ್ದೀನಿ. ಒಂದೆರಡರಿಂದ 3 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ ನೀವು. ಯಾಕಂದರೆ ನಾವು ತುಪ್ಪ ಹಾಕಿದಷ್ಟು ತುಂಬ ಚೆನ್ನಾಗಿ ಇದು ಸಜ್ಜಿಗೆ ಆಗುತ್ತೆ. ನಾವು ಸಜ್ಜಿಗೆ ಮಾಡಬೇಕು ಅಂತಂದರೆ ಜಾಸ್ತಿ ಪ್ರಮಾಣದಲ್ಲಿ ತುಪ್ಪನ ಯೂಸ್ ಮಾಡಬೇಕಾಗುತ್ತೆ. ನಾವು ರವೆ ಸಕ್ಕರೆ ಎರಡೂ ಸಹ ಒಟ್ಟಿಗೆ ಹಾಕ್ಕೊಂಡು ಹುರ್ಕೋತಾ ಇದ್ದೀವಿ. ಯಾಕಂದರೆ ಎರಡೂ ಸಹ ತುಂಬ ಚೆನ್ನಾಗಿ ಮಿಕ್ಸಪ್ ಆದರೆ ತುಂಬಾ ಹುರಿಯೋದ್ರಿಂದ ಅದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂತ ಹೇಳಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಸೊ ನೀವು ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ನಾನು ತುಪ್ಪ ಹಾಕ್ಕೊಂಡು ಹುರಿದಿಟ್ಟಿದೆ ನೋಡಿ, ಇವಾಗ ನಾನು ಹಾಕೋತಾ ಇದ್ದೀನಿ. ಈ ಕಲರ್ ಬರೋವರೆಗೂ ನೀವು ರವೆನ ಹುರಿದಿಟ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಆಗಬೇಕು. ನೀವು ಇವಾಗ ಕೆಲವರು ಮಾಡ್ತೀರಾ, ರವೆ ಉಂಡೆ ಎಲ್ಲ ಮಾಡ್ತೀರಾ ಅಲ್ವಾ, ನೀವು ಯಾವ ಪ್ರೋಸೆಸ್ನ ಯೂಸ್ ಮಾಡ್ತೀರಾ ಅದೇ ರೀತಿ ಮಾಡ್ಬೋದು. ಆದರೆ ಇದು ಸ್ವಲ್ಪ ತೆಳ್ಳಗೆ ಮಾಡಬೇಕು ಅಷ್ಟೇ, ಅದನ್ನೇ ಸಜ್ಜಿಗೆ ಅಂತ ಹೇಳ್ತಾರೆ. ಅದೇ ನಾವು ರವೆ ಉಂಡೆ ಮಾಡ್ತೀವಿ ಅಂತ ಅಂದರೆ ಚೆನ್ನಾಗಿ ರವೆ ಎಲ್ಲ ಹುರಿದಿಟ್ಟು ಅಲ್ಲಲ್ಲೇ ಉಂಡೆ ಕಟ್ಬಿಡ್ತೀವಿ ಹಾಲು ಹಾಕಿ, ಬಿಸಿ ಹಾಲು ಹಾಕಿ. ಸೊ ಇವಾಗ ನಾನು ತುಪ್ಪನ ಮತ್ತೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾವು ಎಷ್ಟು ತುಪ್ಪ ಹಾಕ್ತೀವೋ ಅಷ್ಟು ತುಂಬ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಇವಾಗ ನಾನು ತುಪ್ಪ ಹಾಕಿದ ನಂತರ ಒಂದು ಗ್ಲಾಸಷ್ಟು ನೀರು ಹಾಕೋತಾ ಇದ್ದೀನಿ.
ನೋಡಿದ್ರಲ್ಲ, ಇವಾಗ ತುಪ್ಪಕ್ಕೆ ನಾನು ನೀರು ಆ್ಯಡ್ ಮಾಡಿದ್ದೀನಿ. ಇವಾಗ ಹಾಲನ್ನ ಹಾಕೋತಾ ಇದ್ದೀನಿ. ನಾನು ಸಹ ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ನಾನು ಪ್ರತಿಯೊಂದು ರೆಸಿಪಿನೂ ಕೆಲವೊಂದು ನಾನು ಫಸ್ಟ್ ಟೈಮೇ ಮಾಡ್ತಾಯಿರ್ತೀನಿ, ಬಟ್ ಆದರೂ ತುಂಬಾ ಚೆನ್ನಾಗಿ ಟೇಸ್ಟಾಗಿ ಆಗುತ್ತೆ. ಸೊ ಇವಾಗ ನಾನು ಒಂದೇ ಒಂದು ಏಲಕ್ಕಿನ ಹಾಕೋತಿದ್ದೀನಿ. ನೀವು ಜಾಸ್ತಿ ಮಾಡೋದಾದರೆ ನಾನು ಏನು ತೋರಿಸಿದ್ದೀನಿ, ನೀವು 1 kg ರವೆ ತೊಗೊಂಡ್ರೆ ನೀವು ಅದು ಒಂದು ಪಾತ್ರೆಗೆ ಹಾಕ್ಕೊಂಡು ಅದರ ಎರಡರಷ್ಟು ನೀರು ಹಾಕ್ಕೊಂಡು ನೀವು ಮಾಡ್ಕೋಬೋದು, ತುಂಬಾ ಚೆನ್ನಾಗಾಗುತ್ತೆ. ಇವಾಗ ಹಾಲು ಕುದೀತಾ ಇದೆ. ಇವಾಗ ನಾನು ಏಲಕ್ಕಿನ ಹಾಕ್ಕೊಂಡಿದ್ದೀನಿ ಆಲ್ರೆಡಿ. ಚೆನ್ನಾಗಿ ಅದು ಹಾಲು ಕುದಿಬೇಕು. ಅದು ಹಾಲು ಕುದ ನಂತರ ನಾವು ನೆಕ್ಸ್ಟು ರವೆನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇವಾಗ ಹುರಿದಿಟ್ಟಿರೋ ರವೆ ಮತ್ತು ಸಕ್ಕರೆ ಎರಡೂ ಸಹ ನಾನು ಹಾಕ್ಕೊಂಡಿದ್ದೀನಿ. ಈ ಪ್ರಮಾಣದಲ್ಲಿ ಇರಬೇಕು. ಸೂಜಿ ರವೆ ತೊಗೊಳ್ಳಿ ನೀವು. ನೀವು ಏನಾದರೂ ಬನ್ಸಿ ರವೆ ತೊಗೊಂಡ್ರೆ ಅದು ಉಪ್ಪಿಟ್ಟಾಗೋ ರೀತಿ ಆಗುತ್ತೆ. ಸೊ ಹಾಗಾಗಿ ನಾವು ಸೂಜಿ ರವೆನ ಯೂಸ್ ಮಾಡ್ತಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ ಇದನ್ನು. ಸೊ ನಾವು ಮುಚ್ಚಿಡೋದ್ರಿಂದ ಅದು ರವೆ ಕುದಿಬೇಕಾದ್ರೆ ನಮ್ಮ ಕೈಗೆ ಆರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನು ಮುಚ್ಚಿಟ್ಟಿದ್ದೆ. ಇವಾಗ ನೋಡ್ತಾ ಇದ್ದೀವಿ ನೋಡಿ ಯಾವ ರೀತಿ ಇದು ತುಂಬ ಚೆನ್ನಾಗಿ ತುಪ್ಪ ಎಲ್ಲ ಸೈಡಿಗೆ ಬಿಟ್ಕೊಂಡಿದೆ. ಈ ರೀತಿ ಬಿಟ್ಕೋಬೇಕು. ಹೀಗೆ ನೀವು ಒಂದು ಸ್ವಲ್ಪ ಮಧ್ಯ ಮಧ್ಯ ಕೈ ಆಡಿಸ್ತಾ ಇರಬೇಕಾಗುತ್ತೆ, ಯಾಕಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ನಾವು ತುಪ್ಪ ಹಾಕಿರೋದ್ರಿಂದ ತಳ ಹಿಡಿಯಲ್ಲ, ಬಟ್ ಕೆಲವೊಂದು ಬಾಣಲಿಗಳಲ್ಲಿ ಬಹು ಬೇಗ ಅದು ತಳ ಹಿಡಿಯುತ್ತೆ. ಹಾಗಾಗಿ ಅವಾಗವಾಗ ನಾವು ನೋಡ್ತಾ ಇರಬೇಕಾಗುತ್ತೆ. ಸುಮ್ಮನೆ ಮುಚ್ಚಿಟ್ಬಿಟ್ರೆ ಯಾವುದು ಸಹ ಬೇಗ ಬೇಗ ಆಗಲ್ಲ. ಸೊ ಹಾಗಾಗಿ ನಾವು ಏನೇ ಮಾಡಬೇಕಿದ್ರೂ ಅದ್ರ ಕಡೆ ಸ್ವಲ್ಪ ಗಮನ ಕೊಟ್ಟು ಮಾಡಿದ್ರೆ ತುಂಬಾ ರುಚಿಯಾಗುತ್ತೆ ಅಂತ ಹೇಳ್ತೀನಿ. ಸೊ ನೋಡಿದ್ರಲ್ಲ, ಇವಾಗ ರೆಡಿ ಆಗಿದೆ. ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಲ್ಲ, ಈ ರೀತಿ ಆಗಬೇಕು ಇದು. ಇನ್ನೂ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾನು ಆನಂತರ ತೋರಿಸ್ತೀನಿ ಇದು ಯಾವ ರೀತಿ ಆಗಿದೆ ಅಂತ ಹೇಳಿ. ನೀವು ಬೇಕಾದರೆ ರವೆ ಕುದಿಬೇಕಾದ್ರೆ ನೀವು ಡ್ರೈ ಫ್ರೂಟ್ಸ್ಗಳನ್ನ ಆ್ಯಡ್ ಮಾಡ್ಕೋಬೋದು. ಇದ್ರ ಜೊತೆ ನೀವು ದ್ರಾಕ್ಷಿ, ನೀವು ಡ್ರೈ ಫ್ರೂಟ್ಸ್ ಜಾಸ್ತಿ ತಿನ್ನೋ ಹಾಗಿದ್ದರೆ ನೀವು ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಪಿಸ್ತಾ ಎಲ್ಲ ಸಹ ಆ್ಯಡ್ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಬರೀ ಗೋಡಂಬಿನ ಆ್ಯಡ್ ಮಾಡಿದ್ದೀನಿ. ಸೊ ನೋಡಿ, ರೆಡಿ ಟು ಈಟ್ ಇವಾಗ ರೆಡಿ ಆಯಿತು. ಇವಾಗ ನಾನು ಅದನ್ನು ಗೋಡಂಬಿಯಲ್ಲಿ ಮೇಲ್ಗಡೆ ಎಲ್ಲ ಗೋಡಂಬಿ ಇಟ್ಟಿದ್ದೀನಿ. ನಾನು ರವೆಗೆ ಮಿಕ್ಸ್ ಮಾಡಿರಲಿಲ್ಲ. ಸೊ ಹಾಗಾಗಿ ನಾನು ಇವಾಗ ನಿಮಗೆ ಉಂಡೆ ಕಟ್ಟಿ ತೋರಿಸ್ತೀನಿ ಎಷ್ಟು ಚೆನ್ನಾಗಾಗಿದೆ ಸಜ್ಜಿಗೆ ಅಂತ ಹೇಳಿ. ಸತ್ಯನಾರಾಯಣ ಪೂಜೆಯಲ್ಲೆಲ್ಲ ನೀವು ನೋಡ್ಬೋದು, ತುಂಬಾ ಇಷ್ಟ ಆಗುತ್ತೆ ತಿನ್ನೋಕ್ಕೆ. ಹಾಗಂತ ನಾವಲ್ಲಿ ಎಲ್ಲ ಜಾಸ್ತಿ ಇಸ್ಕೊಂಡು ತಿನ್ನೋಕ್ಕಾಗಲ್ಲ. ಹಾಗಾಗಿ ನಾವು ಮನೆಯಲ್ಲೇ ಮಾಡೋದ್ರಿಂದ ನಮ್ಗೆ ಎಷ್ಟು ಬೇಕೋ ಅಷ್ಟು ತಿನ್ಬೋದು ಮತ್ತು ತುಂಬಾ ಚೆನ್ನಾಗಾಗಿತ್ತು. ಸೊ ನಾನು ಫಸ್ಟ್ ಟೈಮ್ ಮಾಡಿದ್ದು.
ಹೇಗಾಗುತ್ತೋ ಏನೋ ಅಂತ ಮಾಡೋದು ತುಂಬಾ ಚೆನ್ನಾಗಾಗಿತ್ತು. ಸೊ ಹಾಗಾಗಿ ನಾನು ನಿಮ್ಮ ಜೊತೆಯೂ ಶೇರ್ ಮಾಡಿದ್ದೀನಿ. ತುಂಬಾ ಈಸಿ ಇದೆ. ಆದರೆ ನಾವು ಯಾವುದನ್ನು ಎಷ್ಟು ಪ್ರಮಾಣದಲ್ಲಿ ಎಷ್ಟು ತೊಗೋಬೇಕು ಅಷ್ಟನ್ನು ತೊಗೊಂಡು ಮಾಡಿದ್ರೆ ಮಾತ್ರ ತುಂಬ ಚೆನ್ನಾಗಾಗೋದು. ನೀವು ತುಂಬ ಕಡೆ ಸತ್ಯನಾರಾಯಣ ಪೂಜೆಗೆಲ್ಲ ಹೋದಾಗ ನೋಡಿರ್ತೀರ, ಕೆಲವೊಂದು ಕಡೆ ಈಗ ಸಜ್ಜಿಗೆ ಮಾಡಿರ್ತಾರೆ, ಪಾಪ ಅವರು ಕೂಡ ತುಂಬಾ ಇಂಟ್ರೆಸ್ಟ್ ಕೊಟ್ಟೇ ಮಾಡಿರ್ತಾರೆ. ಬಟ್ ಯಾವುದಾದ್ರೂ ಒಂದು ಸ್ವಲ್ಪ ನೀರು ಜಾಸ್ತಿ ಆಗಿನೋ ಅಥವಾ ರವೆ ಕರೆಕ್ಟಾಗಿ ಹಾಕಿಲ್ಲದೆ ಹುರ್ದಿಲ್ಲದೆ ಅದು ಏನೇನೋ ಆಗಿರುತ್ತೆ. ಪಾಪ ಅವರು ಮಾಡಬೇಕು ಅಂತ ಏನು ಮಾಡಿರಲ್ಲ. ಸೊ ಹಾಗಾಗಿ ನೀವು ಮನೆಯಲ್ಲೇ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ಮತ್ತು ಇದಕ್ಕೆ ತುಪ್ಪ ಮತ್ತು ಆಯಿಲು ತುಂಬ ಬೇಕಾಗುತ್ತೆ. ಸೊ ನೀವು ಎಷ್ಟು ತುಪ್ಪ ಮತ್ತು ಆಯಿಲ್ನ ಯೂಸ್ ಮಾಡ್ತೀರೋ, ಎಷ್ಟು ರವೆನ ನೀವು ಎಷ್ಟು ಹುರ್ಕೋಬೇಕೋ ಅಷ್ಟು ಹುರ್ಕೋತೀರೋ ಅಷ್ಟು ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಉಂಡೆ ಕಟ್ತಾಯಿದ್ರೆ ಅದು ಕೈಗೂ ಸಹ ಅಂಟುತ್ತಾ ಇಲ್ಲ, ಅಷ್ಟು ಸ್ಮೂತಾಗಿ ತುಂಬಾ ಚೆನ್ನಾಗಾಗಿತ್ತು. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ಹೆಚ್ಚಿನ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, so thanks for watching. Take care, bye.